ನೋಡಿ, ನಮ್ಮ ಊರಿನಲ್ಲಿ ಸುತ್ತಲೂ ಇರುವಂತಹ ಗದ್ದೆ, ಭತ್ತದ ಗದ್ದೆ. ಎಲ್ಲರೂ ಕೂಡ ಭತ್ತವನ್ನು ಇಲ್ಲಿ ಹೆಚ್ಚು ಬೆಳೆಯುವಂಥದ್ದು ಭತ್ತವನ್ನೇ. ಇಲ್ಲಿ ಸಾಮಾನ್ಯ ನೋಡ್ತಾ ಇರ್ತೀರ, ಹೀಗೆ ಎಲ್ಲರೂ ಕೂಡ ಅತಿ ಹೆಚ್ಚಾಗಿ ಬೆಳೆಯುವಂಥದ್ದು ಇಲ್ಲಿ ಭತ್ತವನ್ನೇ. ಮತ್ತು ಇಲ್ಲಿ ಸದಾಕಾಲ ಒಂದು ಕಾಲುವೆ ನೀರು ಹರಿಯುವಂಥದ್ದು ನೋಡಿ, ಗೊತ್ತಾಗ್ತಾ ಇದೆ ಎಷ್ಟು ದೊಡ್ಡ ಚಾನಲ್ ಇದೆ ನೋಡಿ. ಈ ಒಂದು ನೀರಿನ ಘೋರ್ಗರ್ತವನ್ನು ನೋಡಿ. ನೋಡಿ, ಯಾವಾಗಲೂ ಕೂಡ ವರ್ಷದಲ್ಲಿ ಒಂದು ಎರಡು ಮೂರು ತಿಂಗಳು ಮಾತ್ರ ನೀರಿರಲ್ಲ, ಮಿಕ್ಕ ಎಲ್ಲ ಸಮಯವೂ ಕೂಡ ಇಲ್ಲಿ ಈ ರೀತಿ ಕಾಲುವೆಯಲ್ಲಿ ನೀರು ಬರುವಂಥದ್ದು. ಇಲ್ಲಿ ನಮ್ಮ ಗದ್ದೆಗಳು ಎಲ್ಲವೂ ಕೂಡ ಇರುವಂಥದ್ದು. ಇಲ್ಲಿ ಅತಿ ಹೆಚ್ಚು ಬೆಳೆಯುವಂಥದ್ದು ನೋಡ್ತಾ ಇದ್ದೀರಾ. ನೀವೆಷ್ಟು ಕಣ್ಣಾಯಿಸಿದ್ರು ಕೂಡ ನಿಮಗೆ ಸಿಗುವಂಥದ್ದು ಎಲ್ಲವೂ ಕೂಡ ಗದ್ದೆಗಳೇ. ಹೆಚ್ಚು ತೇವಾಂಶದಿಂದ ಯಾವಾಗಲೂ ಕೂಡ ಈ ಭೂಮಿ ಹೆಚ್ಚು ತೇವಾಂಶದಿಂದ ಕೂಡಿರುತ್ತೆ. ಮತ್ತು ನಮ್ಮ ಜಮೀನು ಎಲ್ಲಿದೆ, ಯಾವ ರೀತಿ ನಾವು ಇಟ್ಟಿಗೆ ಫ್ಯಾಕ್ಟ್ರಿಯನ್ನು ಮಾಡ್ತಾ ಇದ್ದೀವಿ, ಆ ನಮ್ಮ ಜಮೀನು ಸುತ್ತಮುತ್ತ ಹೇಗೆಲ್ಲ ಭತ್ತದ ಗದ್ದೆಗಳಿದೆ, ಇದೆಲ್ಲವನ್ನು ಕೂಡ ನಾನು ನಿಮಗೆ ಸವಿಸ್ತಾರವಾಗಿ ತಿಳಿಸ್ಕೊಡುವಂಥದ್ದಾಗತ್ತೆ. ನೋಡಿ, ಕಳಂಕವಿಲ್ಲದ ಜಗತ್ತಲ್ಲಿ ಕಳಂಕನೇ ಇಲ್ದೇ ಇರುವಂಥದ್ದು ಏನಾದರೂ ಇದೆ ಅಂದರೆ ಅದು ಗಂಗೆ ಮಾತ್ರ. ಈ ನೀರು ಮಾತ್ರ, ಜಲಕ್ಕೆ ಮಾತ್ರ ಯಾವುದೇ ಮೈಲಿಗೆಗಳಿಲ್ಲ, ಕಳಂಕವಿಲ್ಲ. ಎಲ್ಲರ ಪಾಪವನ್ನು ತೊಳೆಯುವಂತಹ ಈ ಗಂಗಾ ಮಾತೆ, ಈ ಗಂಗಾ ಮಾತೆ ಯಾವಾಗಲೂ ಕೂಡ ಹರಿಯುವಂತಹ ಜಾಗದಲ್ಲೂ ಕೂಡ, ಶೀತದ ಭೂಮಿಯಲ್ಲೂ ಕೂಡ ಹೇಗೆ ನಾವು ಇಟ್ಟಿಗೆ ಫ್ಯಾಕ್ಟ್ರಿಯನ್ನು ನಡೆಸ್ತಾ ಇದ್ದೀವಿ ಅನ್ನೋದನ್ನು ನಿಮಗೆ ಸಂಪೂರ್ಣವಾಗಿ ವಿವರಣೆಯಿಂದ ಕೊಡುವಂಥದ್ದಾಗುತ್ತೆ. ನೋಡಿ, ಇಂತಹ ಪ್ರಕೃತಿಯ ಸೌಂದರ್ಯದ ಮಧ್ಯೆ ನಾವೆಲ್ಲ ಇರೋದಕ್ಕೆ ನಿಜವಾಗ್ಲೂ ಪುಣ್ಯ ಮಾಡಿದ್ದೀವಿ ಅಂತ ಅನಿಸುತ್ತೆ. ಆ ನೀರಿನ ಘೋರ್ಗರತೆ ಇರಬಹುದು, ಆ ಅರಿವು ನಮ್ಮ ಎಲ್ಲರ ನೆಗೆಟಿವ್ಸ್ನ ಸಂಪೂರ್ಣವಾಗಿ ಕೊಂಡೊಯ್ತಾ ಇದೆ ಅನ್ನುವಂತಹ ಫೀಲ್ ಆಗುತ್ತೆ. ಈ ಗಂಗಾ ಮಾತೆಯನ್ನು ನೋಡ್ತಾ ಇದ್ದಾಗೆ ನಮ್ಮಲ್ಲಿರುವಂತಹ ಎಲ್ಲ ಕಲ್ಮಶಗಳು ಕೂಡ ಇದರ ಇವರೊಟ್ಟಿಗೆ ಸಂಪೂರ್ಣವಾಗಿ ಕಳ್ಕೊಳ್ಳೋ ಮೂಲಕ ನಮ್ಮ ಶರೀರ, ನಮ್ಮ ಆತ್ಮ, ನಮ್ಮ ಮನಸ್ಸು, ನಮ್ಮ ಚಕ್ರಗಳೆಲ್ಲವೂ ಕೂಡ ಅದ್ಭುತವಾಗಿ ಶುದ್ಧೀಕರಣ ಆಗ್ತಾ ಇದೆ. ಅದ್ಭುತವಾದ ಆನಂದ. ಯಾಕೆಂದರೆ ಈ ಅತಿ ಈ ಜಲವನ್ನು ನೋಡ್ತಾ ಇದ್ದಾಗೆ ನಮ್ಮಲ್ಲಿರುವಂತಹ ಜಲತತ್ವ ಜಾಗೃತ ಆಗುತ್ತೆ. ಆ ಜಲತತ್ವದೊಟ್ಟಿಗೆ ಅದ್ಭುತವಾದ ಸಂಬಂಧ ಏರ್ಪಡುತ್ತೆ. ಹಾಗಾಗಿ ನಮ್ಮಲ್ಲಿ ಇನ್ನಿಲ್ಲದಂತಹ ಆನಂದವೂ ಕೂಡ ಆಗುತ್ತೆ. ಈಗ ನಮ್ಮ ಫ್ಯಾಕ್ಟ್ರಿ ಎಲ್ಲಿದೆ, ಹೇಗಿದೆ, ಸುತ್ತಮುತ್ತಲೂ ಕೂಡ ಅಲ್ಲಿನ ವಾತಾವರಣ ಹೇಗಿದೆ ಅನ್ನೋದನ್ನು ನಿಮಗೋಸ್ಕರ ಈ ಒಂದು ವಿಡಿಯೋ ಮುಖಾಂತರ ತಿಳಿಸುವಂಥದ್ದನ್ನ ಮಾಡ್ತೀನಿ. ಈ ಒಂದು ಕ್ರಿಯೆಗೆ ಅಮ್ಮನವರ ಅನುಗ್ರಹ ಆಶೀರ್ವಾದ ಸದಾಕಾಲ ಇರಲಿ, ನಿಮ್ಮೆಲ್ಲರೂ ಕೂಡ ಅಮ್ಮನವರ ಅನುಗ್ರಹ ಇರಲಿ ಅಂತ ಹೇಳ್ತಾ ನನ್ನ ಮುಂದಿನ ಒಂದು ಮಾತನ್ನ ಮುಂದುವರಿಸ್ತಾ ಇದ್ದೀನಿ. ನಮಸ್ಕಾರ ನನ್ನ ಎಲ್ಲ ಅತಿ ಅದ್ಭುತವಾದಂತಹ ಚೈತನ್ಯ ಶಕ್ತಿಗಳೇ. ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ, ನಮ್ಮ ಊರು ಹಳ್ಳಿನಲ್ಲಿ ನಾವಿರೋವಂಥದ್ದು. ನಾನು ತುಂಬ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ನಮ್ಮ ಜೀವನದಲ್ಲಿ ರೇಖಿ ಎಷ್ಟು ಅದ್ಭುತವಾದಂತಹ ಚೇಂಜಸನ್ನು ತಂತು, ಎಂತಹ ಮಿರಾಕಲನ್ನು ಸೃಷ್ಟಿ ಮಾಡ್ತು ಅಂತ. ಹಾಗಾಗಿ ಈ ಒಂದು ನಮ್ಮ ಊರಿನಲ್ಲಿ ಎಲ್ಲರೂ ಕೂಡ ನೋಡ್ತಾ ಇದ್ದೀರಾ ನೋಡಿ, ಸುತ್ತಲೂ ಕೂಡ ಇದೆಲ್ಲ ಗದ್ದೆ ಬಯಲು. ಗದ್ದೆ ಬಯಲು ಅಂದರೆ ನಿಮಗೆಲ್ರಿಗೂ ಗೊತ್ತಿರುತ್ತೆ, ಸದಾಕಾಲ ಯಾವಾಗಲೂ ನೀರು ಹರಿಯುವಂತಹ ಜಾಗ. ನೋಡಿ, ಈ ರೀತಿ ಕಾ ಒಂದು ಕಾಲುವೆ ನೀರು ನಮ್ಮಲ್ಲಿ ಸತತವಾಗಿ ಇದ್ದೇ ಇರುತ್ತೆ ಅದು. ನೋಡಿ, ಯಾಕೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ ಅಂದರೆ, ಎಲ್ಲರಿಗೂ ಕೂಡ ಜೀವನದಲ್ಲಿ ಏನು ಬೇಕಾದರೂ ಮಿರಾಕಲ್ಸ್ ನಡೆಯುತ್ತೆ ಅನ್ನೋದು ಎಲ್ಲರಿಗೂ ಕೂಡ ತಿಳಿಬೇಕು. ನನ್ನ ಅದ್ಭುತವಾದ ಚೈತನ್ಯ ಶಕ್ತಿಗಳು ಕೂಡ ಜೀವನದಲ್ಲಿ ಅತಿ ಅದ್ಭುತವಾದಂತಹ ಸಾಧನೆಯತ್ತ ತಮ್ಮ ದಾಪುಕಾಲನ್ನು ಹಾಕಬೇಕು ಅನ್ನೋದಕ್ಕೋಸ್ಕರ ಈ ಒಂದು ನಮ್ಮ ಜಮೀನಿನ ಬಳಿ ನಾನು ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಎಲ್ರಿಗೂ ಕೂಡ ಕಾಣಿಸ್ತಾ ಇದೆ. ಇಲ್ಲೆಲ್ಲ ಹೆಚ್ಚಾಗಿ ಬೆಳೆಯುವಂಥದ್ದು ಭತ್ತವನ್ನು ನೋಡಿ. ನನ್ನ ಎಲ್ಲ ಅತಿ ಅದ್ಭುತವಾದಂತಹ ಚೈತನ್ಯ ಶಕ್ತಿಗಳೇ, ಗೀತಾ ಮೇಡಮ್ ಲೈಫಲ್ಲಿ ರೇಖಿ ಅನ್ನೋದು ಹೇಗೆ ಅದ್ಭುತವಾದ ಬದಲಾವಣೆಯನ್ನು ತಂತು ಅನ್ನೋದು ನಿಮಗೆಲ್ರಿಗೂ ಸಾಕ್ಷಿ ಸಮೇತ ಗೊತ್ತಾಗಬೇಕು ಅಂದರೆ ಈ ವಿಡಿಯೋವನ್ನು ದಯವಿಟ್ಟು ವಾಚ್ ಮಾಡುವಂಥದ್ದು ಮಾಡಿ. ನೋಡಿ, ನಮ್ಮ ಊರಿನಲ್ಲಿರುವಂತಹ ನಮ್ಮ ಸುತ್ತಮುತ್ತಲು, ನಮ್ಮ ಜಮೀನಿನ ಸುತ್ತಮುತ್ತಲು ಇರುವಂತಹ ಗದ್ದೆಗಳು ನೋಡ್ತಾ ಇದ್ದೀರಾ ಇಲ್ಲಿ ನೋಡಿ. ಕಾಲುವೆ ನೀರು ಯಾವಾಗಲೂ ಇದೇ ರೀತಿ ಹರಿಯುವಂಥದ್ದು ನೋಡಿ. ಎಷ್ಟು ಎಲ್ಲೂ ನೋಡಿದ್ರೂ ಹಸಿರು. ಈ ಅದ್ಭುತವಾದಂತಹ ಪ್ರಕೃತಿಯ ಒಳಗಡೆ ನಾವು ವಾಸ ಮಾಡ್ತಾ ಇದ್ದೀವಿ ಅನ್ನೋದೇ ಒಂದು ಸಂತೋಷಕರವಾದ ವಿಚಾರ.
ನೋಡಿ, ನಾನು ಯಾವಾಗಲೂ ಹೇಳ್ತಾ ಇದ್ದೀನಿ, ಅಕ್ಕಪಕ್ಕ ಜಮೀನುಗಳನ್ನೆಲ್ಲ ಗದ್ದೆನೇ ಇಲ್ಲಿ ಇರುವಂಥದ್ದು. ಯಾವಾಗಲೂ ಸದಾ ಕಾಲ ನೀರು ನಿಂತ ಹಾಗೆ ಇರುತ್ತೆ. ಸಾಮಾನ್ಯ ಗೊತ್ತಿರುತ್ತೆ ರೈತರುಗಳಿಗೆ, ಭತ್ತಕ್ಕೆ ನೀರಿಲ್ದನೆ ಯಾವುದೇ ಕಾರಣಕ್ಕೂ ಭತ್ತದ ಬೆಳೆಯನ್ನು ತೆಗೆಯೋದಕ್ಕೆ ಸಾಧ್ಯನೇ ಇಲ್ಲ ಅಂತ. ನೋಡಿ, ಈ ಪ್ರಕೃತಿಯ ನಡುವೆ ಬಂದಾಗ ಪ್ರಕೃತಿನಲ್ಲೂ ಕೂಡ ಅದ್ಭುತವಾದ ಶಕ್ತಿ ಇರುತ್ತೆ. ದಯವಿಟ್ಟು ನಿಮ್ಮ ರೇಖಿ ವಿದ್ಯಾರ್ಥಿಗಳಾಗಿದ್ದಲ್ಲಿ ನಿಮ್ಮ ಈ ಅನಾಹತ ಚಕ್ರ ಅದ್ಭುತವಾಗಿ ಕ್ರಿಯಾಶೀಲ ಆಗಬೇಕು ಅಂತ ಅಂದರೆ ಈ ಒಂದು ಪ್ರಕೃತಿಯ ನಡುವೆ ಇರುವಂತಹ ಅದ್ಭುತವಾದ ಶಕ್ತಿಯನ್ನು, ಈ ವನಸಿರಿಯ ಶಕ್ತಿಯನ್ನು ಸ್ವೀಕಾರ ಮಾಡಿ ಸಾಧನೆಯನ್ನು ಮಾಡುವಂಥದ್ದನ್ನು ಮಾಡಿ. ನಮ್ಮ ಶರೀರ ಈ ಪಂಚಭೂತಗಳಿಂದನೇ ಆಗಿರುವಂಥದ್ದು, ಎಲ್ಲರಿಗೂ ಕೂಡ ತಿಳಿದೇ ಇದೆ. ಭೂಮಿ, ಜಲ, ನೋಡಿ ಇಲ್ಲಿ ಸೂರ್ಯದೇವ ಇರುವಂಥದ್ದು, ಅಗ್ನಿ, ಹಾಗೆ ಇಲ್ಲಿ ಬೀಸುವಂತಹ ತಂಪಾದ ಗಾಳಿ, ವಾಯು ಹಾಗೂ ಆಕಾಶ ತತ್ವದಿಂದಲೇ ನಮ್ಮ ಈ ಶರೀರ ಅನ್ನೋದು ರಚನೆ ಆಗಿರುವಂಥದ್ದು. ಈ ಪಂಚಭೂತಗಳಿಂದನೇ ಸರ್ವವೂ ಕೂಡ ಸೃಷ್ಟಿಯಾಗಿರುವಂಥದ್ದು. ಹಾಗಿದ್ದಾಗ ಈ ಒಂದು ಪ್ರಕೃತಿಯ ನಡುವೆ ನೀವಿದ್ದಾಗ ದಯಮಾಡಿ ನಿಮ್ಮ ಪಂಚತತ್ವಗಳನ್ನು, ನಿಮ್ಮ ಒಳಗಡೆ ಇರುವಂತಹ ಈ ಪಂಚತತ್ವಗಳನ್ನು ಜಾಗೃತ ಮಾಡುವಂಥದ್ದು ಮಾಡ್ಕೊಳ್ಳಿ. ಹೇಗೆ ಅದೆಲ್ಲವನ್ನ ತೋರಿಸ್ತೀನಿ. ಆದರೆ ಮುಂಚಿತವಾಗಿ ಮೇಡಮ್ ಜೀವನದಲ್ಲಿ ಯಾವುದನ್ನು ಕೂಡ ಸುಳ್ಳು ಹೇಳಲ್ಲ, ಅವ್ರ ಜೀವನದಲ್ಲಿ ಆದಂತಹದ್ದನ್ನೇ ಅವರು ಹೇಳುವಂಥದ್ದು, ಇದೆಲ್ಲವೂ ಕೂಡ ನಿಮಗೂ ತಿಳಿಬೇಕಲ್ವಾ? ಹಾಗಾಗಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು. ನೋಡಿ, ಜಗತ್ತಿನಲ್ಲಿ ಎಷ್ಟು ಹಣವನ್ನು ಕೊಟ್ಟರು ಕೂಡ ಸಿಗದೇ ಇರುವಂತಹ ಉಲ್ಲಾಸ, ಆನಂದ, ನೆಮ್ಮದಿ, ಸಂತೋಷ ಎಲ್ಲವೂ ಕೂಡ ಈ ಒಂದು ಪ್ರಕೃತಿಯಲ್ಲಿ ಸಿಗುವಂಥದ್ದಾಗತ್ತೆ. ಪ್ರತಿದಿನವೂ ಕೂಡ ನಿಜವಾದ ಅಂದರೆ ನೈಸರ್ಗಿಕವಾಗಿ ಸಿಗುವಂತಹ ಅಗ್ನಿ ಸೂರ್ಯ, ಈ ಸೂರ್ಯದೇವನಿಗೆ ಒಂದು ಪ್ರಣಾಮವನ್ನು ಮಾಡುವಂಥದ್ದು, ಅವರಿಗೆ ಒಂದು ಸೂರ್ಯೋದಯದ ಸಮಯದಲ್ಲಿ, ಸೂರ್ಯಾಸ್ತದ ಸಮಯದಲ್ಲಿ ಆ ಭಗವಂತನಿಗೆ ಒಂದು ಪ್ರಾರ್ಥನೆಯನ್ನು ಮಾಡುವಂಥದ್ದು, ಅವರಿಂದ ಅದ್ಭುತವಾದ ಕಿರಣಗಳನ್ನು ನಾವು ಹಸ್ತಗಳ ಮೂಲಕ ಸ್ವೀಕಾರ ಮಾಡಿ ನಮ್ಮ ಮಣಿಪುರ ಚಕ್ರ, ಸ್ವಾಧಿಷ್ಠಾನ ಚಕ್ರ, ಮೂಲಾಧಾರ ಚಕ್ರವನ್ನು ಬೂಸ್ಟ್ ಮಾಡ್ತಾ ಬಂದರೆ ನಾವು ಅದ್ಭುತವಾದ ಚೈತನ್ಯಗಳಾಗಿ ಮಾರ್ಪಾಟಾಗ್ತೀವಿ. ಈ ಹೊರಗಡೆ ಈ ರೀತಿ ನೀಲಿ ಆಕಾಶವನ್ನು ಕಂಡಾಗ ದಯಮಾಡಿ ನೋಡಿ, ಎಲ್ಲ ಮಳೆ ಬರುವಂತಹ ಮುನ್ಸೂಚನೆ ಇದೆ. ಈ ಒಂದು ಅದ್ಭುತವಾದ ಪ್ರಕೃತಿ ರಮಣೀಯವಾದಂತಹ ಸೌಂದರ್ಯವನ್ನು ಕಂಡಾಗ ಈ ಆಕಾಶ ತತ್ವವನ್ನು ಕೂಡ ಜಾಗೃತ ಮಾಡ್ಕುವಂಥದ್ದು. ಆ ಭಗವಂತನ ಅನುಗ್ರಹದಿಂದ ಈ ಆಕಾಶದಲ್ಲಿ ಇರುವಂತಹ ಎಲ್ಲ ಸಮಸ್ತ ಶಕ್ತಿಯು ಕೂಡ ರಕ್ಷಣಾ ಕಿರಣಗಳ ರೂಪದಲ್ಲಿ ನಿಮ್ಮ ಒಳಗಡೆ ಜಾಗೃತ ಆಗ್ತಾ ಇದೆ ಅಂತ ಫೀಲ್ ಮಾಡಿ. ನೋಡಿ, ಈ ಎರಡೂ ಬದಿಯಲ್ಲೂ ಕೂಡ ನೀರು ಹೇಗೆ ಹರಿಯುತ್ತೆ. ಇದು ಜಸ್ಟ್ ಓಡಾಡುವಂಥ ದಾರಿ. ಎರಡೂ ಬದಿಯಲ್ಲೂ ಕೂಡ ನೋಡಿ ಹೇಗೆ ನೀರು ಹರಿತಾ ಇದೆ, ಕಾಣಿಸ್ತಾ ಇದೆ ಅಲ್ವಾ?
ನಾನು ಯಾವಾಗಲೂ ಹೇಳ್ತಾ ಇದ್ದೆ, ನಮ್ಮ ಸುತ್ತ ಇರುವಂತಹದ್ದು ಗದ್ದೆ ಬಯಲು. ಎಲ್ಲರೂ ಕೂಡ ಊರಿನವರು ಈ ಗದ್ದೆ ಒಳಗಡೆ, ಈ ನೀರು ಗದ್ದೆ ಒಳಗಡೆ ಹೇಗೆ ಇಟ್ಟಿಗೆ ಫ್ಯಾಕ್ಟ್ರಿನ ಮಾಡೋದಕ್ಕಾಗತ್ತೆ, ಹೇಗೆ ಸಕ್ಸಸ್ ಆಗೋದಕ್ಕಾಗತ್ತೆ, ಇವ್ರಿಗೇನಾಗಿದೆ, ಹಂಡ್ರೆಡ್ ಪರ್ಸೆಂಟ್ ಇವರು ಸೋಲ್ತಾರೆ, ಜೀವನದಲ್ಲಿ ಸೋತು ಸಾಲ ಮಾಡಿಕೊಂಡು ಊರು ಬಿಟ್ಟು ಹೋಗ್ತಾರೆ, ಈ ರೀತಿಯೆಲ್ಲ ಮಾತುಗಳೇ ಬರ್ತಾ ಇದ್ದಂಥದ್ದು. ಕಾರಣ ಇದರಿಂದ ಏನಾದರೂ ಮಾಡ್ಬೋದು ಅನ್ನುವಂತಹ ಒಂದು ನಂಬಿಕೆ ಅವ್ರಿಗಿಲ್ಲದೆ ಇರುವಂಥದ್ದು. ಆದರೆ ನಮ್ಮ ಅಮ್ಮನವರ ದಯೆಯಿಂದ, ಆ ನಮ್ಮ ಅಮ್ಮನವರ ದಯೆಯಿಂದ ಅದ್ಭುತವಾಗಿ ರೇಖಿ ನಮ್ಮ ಜೀವನದಲ್ಲಿ ಹೇಗೆ ಬಂತು ನೋಡಿ. ನೋಡ್ತಾ ಇದ್ದೀರಾ, ಸುತ್ತಲೂ ಕೂಡ ಇರುವಂತಹದ್ದು ಗದ್ದೆನೆ. ಇಲ್ಲಿ ವಾಸದ ಮನೆ ಮಾಡ್ಕೊಂಡಿದ್ದಾರೆ ನಮ್ಮ ಊರಿನವರ. ಬಿಟ್ಟರೆ ಸುತ್ತಲೂ ಇರುವಂಥದ್ದು ಗದ್ದೆ. ಎಲ್ಲರೂ ಕೂಡ ನೋಡ್ತಾ ಇದ್ದೀರಾ. ಆದರೆ ಇಲ್ಲಿರುವಂತಹ ಇಟ್ಟಿಗೆ ಫ್ಯಾಕ್ಟ್ರಿಯನ್ನು ಕೂಡ ನೋಡ್ತಾ ಇದ್ದೀರಾ. ಸದಾಕಾಲ ಯಾವಾಗಲೂ ಕೂಡ ಇಲ್ಲಿ ಇಟ್ಟಿಗೆ ಅನ್ನೋದು ಒಂದು ಫ್ಯಾಕ್ಟ್ರಿಯನ್ನು ಮಾಡಿ ನೋಡಿ. ಇಲ್ಲೂ ಕೂಡ ನೀರು ಹರಿತಾನೆ ಇದೆ, ಅದೇ ಕಾಲುವೆ ನೀರು ಇಲ್ಲೇ ಮುಂದೆಯೂ ಕೂಡ ಹರಿತಾ ಇದೆ ನೋಡಿ. ಹೇಗೆ ನಮ್ಮ ಫ್ಯಾಕ್ಟ್ರಿನಲ್ಲಿ ಈ ನೋಡಿ ಎಲ್ಲ ಸುತ್ತಲೂ ಕೂಡ ಇರುವಂಥದ್ದು ಗದ್ದೆಗಳೇ ಕಾಣಿಸ್ತಾ ಇದೆ ನಿಮ್ಗೆ ಎಲ್ಲರಿಗೂ ಕೂಡ. ನೋಡಿ, ಸುತ್ತಲೂ ಇರುವಂಥದ್ದು ಈ ಗದ್ದೆ, ಗದ್ದೆಯ ಒಳಗಡೆ ನಾವು ಮಾಡಿರುವಂತಹ ಇಟ್ಟಿಗೆ ಕಾರ್ಖಾನೆ ನೋಡಿ. ನೋಡಿ ಈ ಭೂಮಿ ನೋಡಿ, ಭೂಮಿಯನ್ನು ನೋಡಿದಾಗ ನಿಮ್ಗೆ ಅರ್ಥ ಆಗುತ್ತೆ ಎಷ್ಟು ನೀರು ಹರಿಯುವಂತಹ ಈ ನೀರು ಗದ್ದೆನಲ್ಲೂ ಕೂಡ ಒಂದು ಇಟ್ಟಿಗೆ ಕಾರ್ಖಾನೆಯನ್ನು ಮಾಡಿ ಅದನ್ನಲ್ಲೂ ಅದನ್ನು ಯಶಸ್ಸಾಗಿ ನಡೆಸ್ಕೊಂಡು ಹೋಗುವಂಥದ್ದು ಅಮ್ಮನವರ ಅನುಗ್ರಹ. ಇಲ್ಲಿ ನಾವು ಇಟ್ಟಿಗೆ ಕುಯ್ಸೋದಕ್ಕೆ ಓಡಿಸಿರುವಂತಹ ಮಣ್ಣು ಎಲ್ಲವೂ ಕೂಡ ನಿಮ್ಗೆ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಪ್ರಕೃತಿಗೆ ವಿರೋಧವಾಗಿಯೂ ಕೂಡ, ಅಂದರೆ ಪೂರಕವಾದ ವಾತಾವರಣ ಇಲ್ಲ ಅಂದ್ರೂ ಕೂಡ ರೇಖೆಯಿಂದ ಅದ್ಭುತವಾದಂತಹ ಯಶಸ್ಸನ್ನು ಪಡಿಬಹುದು. ಅದಕ್ಕೆ ಇದು ಕೂಡ ಒಂದು ಸಾಕ್ಷಿ. ನೋಡ್ತಾ ಇದ್ದೀರಾ ಅಂತ ಅನ್ಸುತ್ತೆ ನೋಡಿ. ಇಟ್ಟಿಗೆ ಫ್ಯಾಕ್ಟ್ರಿ ಎಲ್ಲ ಇಟ್ಟಿಗೆಗಳನ್ನು ಕಟ್ಟಿ ಹೇಗೆ ಲಾಟ್ ಮಾಡಿದ್ದಾರೆ, ಎಲ್ಲ ಕೂದು ಎಲ್ಲ ಕಟ್ಟಿರುವಂಥದ್ದು ನೋಡ್ತಾ ಇದ್ದೀರಾ ನೋಡಿ. ಎಷ್ಟು ಚೆನ್ನಾಗಿ ನಿಟ್ಟೆಗಳನ್ನು ಜೋಡಿಸಿರುವಂಥದ್ದು. ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ, ನಾವು ರೈತರು ನಾವು ರೈತರು ನಾವು ಊರಿಂದ ಬರಬೇಕು. ಆಮೇಲೆ ನೀವೆಲ್ಲರೂ ಹಲವಾರು ಜನ ಕಾಲ್ ಮಾಡಿದಾಗ ನಾನು ಯಾಕೆ ಸಿಗೋಕ್ಕಾಗಲ್ಲ ಅಂದರೆ, ನೋಡಿ ನಮ್ಮದು ಎಲ್ಲರಂತೆ ರೈತಾಪಿ ಜೀವನ, ರೈತಾಪಿ ವರ್ಗ. ನಾವು ಮೊದಲೇ ರೈತರಾಗಿರೋದ್ರಿಂದ ಈ ಎಲ್ಲ ನಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ನಾವು ನಿಮಗೆ ಇಷ್ಟು ಆಸೆಯಿಂದ ಮುತುವರ್ಜಿಯಿಂದ ನನ್ನ ಜೀವನದಲ್ಲಿ ಎಲ್ಲವನ್ನ ತಂದುಕೊಟ್ಟಿದೆ ರೇಖಿ. ಈ ರೇಖಿ ಅನ್ನೋದು ನನ್ನ ಶಿಷ್ಯರ ಜೀವನದಲ್ಲೂ ಕೂಡ ಅದ್ಭುತವಾದ ಯಶಸ್ಸನ್ನು ಕೊಡಬೇಕು. ನೀವು ಕೂಡ ನಿಮ್ಮ ಜೀವನದಲ್ಲಿ ಈ ರೀತಿ ಯಶಸ್ವಿ ವ್ಯಕ್ತಿಗಳಾಗಿ ನಿಲ್ಲಬೇಕು ಅನ್ನೋದಕ್ಕೋಸ್ಕರನೇ ನಾನು ಈ ಒಂದು ರೇಖೆಯ ಬಗ್ಗೆ ನಿಮಗೆ ಅಷ್ಟು ಒಂದು ವಿಡಿಯೋಗಳನ್ನು ಮಾಡುವಂಥದ್ದು, ರೇಖಿ ಶಕ್ತಿಯ ಬಗ್ಗೆ ಹೇಳುವಂಥದ್ದು. ಕ್ಷಮಿಸಿ, ತುಂಬ ಸೌಂಡ್ ಬರ್ತಾ ಇರುತ್ತೆ ನೋಡಿ. ಇದೆಲ್ಲ ಮಣ್ಣುಗಳನ್ನ ಇಟ್ಟಿಗೆ ಕುಯ್ಯೋದಕ್ಕೆ ಮಣ್ಣು ಕಲಿಸುವಂಥದ್ದು ನೋಡಿ, ಯಾವ ರೀತಿಯಾಗಿ ಇಟ್ಟಿಗೆಗಳನ್ನ ಕೂದಿದ್ದಾರೆ, ಆರ್ಲಿಕ್ಕೆ ಬಿಟ್ಟಿದ್ದಾರೆ. ಇದೆಲ್ಲವೂ ಕೂಡ ನಿಮಗೋಸ್ಕರ ಬಿತ್ತರ ಮಾಡ್ತಾ ಇರುವಂಥದ್ದು, ಫೆನ್ಸ್ ಹಾಕಿರುವಂಥದ್ದು. ನಾಯಿಗಳೆಲ್ಲ ತುಳಿದು ಇಟ್ಟಿಗೆಯನ್ನು ಹಾಳು ಮಾಡಬಾರ್ದು ಅಂತ ಈ ಥರ ಸುತ್ತ ಒಂದು ಫೆನ್ಸ್ ಹಾಕುವಂಥದ್ದು ಕೆಲಸ ಮಾಡಿದ್ದಾರೆ ನೋಡಿ. ಇಲ್ಲಿಂದ ಆಚೆ ಕೆಳಗಡೆನೂ ಕೂಡ ಹೋಗಿ ನಿಮಗೆ ತೋರಿಸಿದ್ರೆ ಅಲ್ಲೂ ಕೂಡ ಸುತ್ತ ಇರುವಂಥದ್ದು ಗದ್ದೆನೆ. ಇದು ಗದ್ದೆ ಬಯಲಾಗಿ ಅಂದರೆ ನಾವೇನು ಮಾಡ್ತಾ ಇದ್ದೀವಿ ಈ ಫ್ಯಾಕ್ಟ್ರಿ ಬಿಟ್ಟರೆ ಸುತ್ತವೂ ಎಲ್ಲವೂ ನೀರು ಗದ್ದೆನೆ, ಭತ್ತನೆ. ಅದು ನಿಮಗೆ ಕಾಣಿಸ್ತಾ ಇದೆ, ಸುತ್ತಲೂ ಇರುವಂಥದ್ದೆಲ್ಲ ಕಾಣಿಸ್ತಾ ಇದೆಯಾ? ಇದೆಲ್ಲ ತೇಗದ ಮರಗಳು ನೋಡಿ, ಗದ್ದೆ. ಮತ್ತೆ ಇದರಿಂದ ಕೆಳಗಡೆ ಹಿಂಬದಿ ಹೋದ್ರೆ ಇರುವಂಥದ್ದು ಸಂಪೂರ್ಣವಾಗಿ ಹೊಳೆ ನೋಡಿ. ಈ ಗದ್ದೆ ಒಳಗಡೆ ಸುತ್ತ ಇರೋದಿಕ್ಕೂ ನಮ್ಮ ಭೂಮಿ ಇರೋದಿಕ್ಕೂ ನೀವು ಬೇಕಾದಷ್ಟು ವ್ಯತ್ಯಾಸವನ್ನು ನೋಡ್ಬೋದು. ಇಲ್ಲಿ ಇದ್ದವ್ರಿಗೆಲ್ಲ ಆಶ್ಚರ್ಯ ಏನಪ್ಪ ಅಂದರೆ, ನೀರು ಗದ್ದೆ ಯಾವಾಗಲೂ ನೀರು ಹರಿತಾನೆ ಇರುತ್ತೆ, ನೀರು ಈ ಭೂಮಿನಲ್ಲಿ ಜಿನಿತಿತ್ತು. ಭತ್ತದ ಗದ್ದೆ ಅಂದರೆ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಅಂತಹ ಜಿನುಗೋ ಜಾಗದಲ್ಲಿ ಇಟ್ಟಿಗೆ ಹೇಗೆ ಬರೋದಕ್ಕೆ ಸಾಧ್ಯ? ಸಾಮಾನ್ಯ ಇಟ್ಟಿಗೆ ಫ್ಯಾಕ್ಟ್ರಿ ಇಟ್ಟಿರೋರು ಗೊತ್ತಿರುತ್ತೆ. ಏನಂದರೆ ಅವರು ಚೆನ್ನಾಗಿರುವಂತಹ ಜಾಗದಲ್ಲೇ ಇಟ್ಟಿಗೆಗಳು ಆರಲ್ಲ, ಮಳೆಗಾಲದಲ್ಲಿ ಈ ರೀತಿ ಹಲವಾರು ಸಮಸ್ಯೆಗಳಾಗುತ್ತೆ. ಆದರೆ ಇಂತಹ ಕುಗ್ರಾಮದಲ್ಲಿ ಒಂದು ಹಳ್ಳಿಯಲ್ಲೂ ಕೂಡ ಈ ಗದ್ದೆ ಬಯಲಿನಲ್ಲೂ ಕೂಡ ನೀರು ಯಾವಾಗಲೂ ಸದಾಕಾಲ ಜಿನಿಯುವಂತಹ ಜಾಗದಲ್ಲೂ ಕೂಡ ಅದ್ಭುತವಾಗಿ ಒಂದು ಇಟ್ಟಿಗೆ ಫ್ಯಾಕ್ಟ್ರಿ ನಡೆಯುತ್ತೆ ಅಂದರೆ ಯಾವುದೋ ಒಂದು ಶಕ್ತಿ ನಡೆಸ್ತಾ ಇದೆ. ಪ್ರತಿದಿನ ನಾನು ಕೂಡ ಈ ಜಾಗಕ್ಕೆ ಪಿರಮಿಡ್ ಲಾಕ್ ಮಾಡ್ತಿದ್ದಂಥದ್ದು, ಎನರ್ಜಿ ಕನೆಕ್ಟ್ ಮಾಡ್ತದಂಥದ್ದು, ಮತ್ತು ಸದಾಕಾಲ ಈ ಫ್ಯಾಕ್ಟ್ರಿನಲ್ಲಿ ಇಟ್ಟಿಗೆ ಸರಬರಾಜಾಗ್ತಾ ಇದೆ, ತುಂಬ ಚೆನ್ನಾಗಿ ವ್ಯವಹಾರ ನಡೀತಾ ಇದೆ ಅಂತ ಪ್ರತಿದಿನ ಕೂಡ ಇಲ್ಲಿಗೆ ಎನರ್ಜಿ ಕನೆಕ್ಟ್ ಮಾಡ್ತಾ ಇರೋವಂಥದ್ದೇ ಮಾಡ್ತಿದ್ದು. ಹಾಗಾಗಿನೇ ಈ ದಿನ ಗೀತಾ ಚಂದ್ರಶೇಖರ್ ಒಂದು ಈ ಒಂದು ಫ್ಯಾಕ್ಟ್ರಿನಲ್ಲಿ ಅದ್ಭುತವಾಗಿ ಯಶಸ್ವಿಯಾಗಿ ಇಟ್ಟಿಗೆಯನ್ನು ವಹಿವಾಟನ್ನು ಮಾಡ್ತಾ ಇರುವಂಥದ್ದು. ಯಾವಾಗಲೂ ಹೇಳ್ತೀವಲ್ಲ, ಸಂಕಲ್ಪ ಯಥಾ ಸಂಕಲ್ಪ ತಥಾ ಸೃಷ್ಟಿ. ನಿಮ್ಮ ಸಂಕಲ್ಪ ಸರಿ ಇತ್ತು ಅಂದರೆ ಅದಕ್ಕೆ ಬೇಕಾದಂತಹ ಎಫರ್ಟನ್ನು, ಶ್ರಮವನ್ನು ನೀವು ಹಾಕ್ತಾ ಇದ್ರಿ ಅಂದರೆ, ರೇಖಿ ತಗೊಂಡು ಸುಮ್ಮನೆ ಕೂರಿ ಅಂತ ಯಾರಿಗೂ ಹೇಳಲ್ಲ, ರೇಖಿ ತಗೊಂಡು ಸಾಧನೆ ಮಾಡಿ ಅಂತಲೇ ಹೇಳುವಂಥದ್ದು. ಹಾಗಾಗಿ ಈ ಒಂದು ರೇಖೆಯನ್ನು ಪಡೆದ ನಂತರ ನೀವು ಹೇಗೆ ಸಾಧನೆಯನ್ನು ಮಾಡ್ತೀರಾ ಅದರ ಮೇಲೆ ನಿಮ್ಮ ಎಲ್ಲ ಸಕ್ಸಸ್ಸು ಕೂಡ ಡಿಪೆಂಡ್ ಆಗಿರುವಂಥದ್ದಾಗತ್ತೆ. ನೋಡಿ, ಇಟ್ಟಿಗೆಯನ್ನು ಕೂದು ನಿಟ್ಟಾಕಿರುವಂಥದ್ದು ಹೇಗೆ ಇಟ್ಟಿಗೆಗಳನ್ನು ನಿಟ್ಟಾಕಿದ್ದಾರೆ, ಹೇಗೆ ನಮ್ಮ ಫ್ಯಾಕ್ಟ್ರಿ ತುಂಬ ಉತ್ತಮ ರೀತಿಯಲ್ಲಿ ನಡೀತಾ ಇದೆ. ನಿಮ್ಗಾಗಲೇ ತೋರಿಸಿದೆ, ಸುತ್ತಲೂ ಇರುವಂತಹ ಗದ್ದೆಗಳು ಎಲ್ಲವನ್ನ ಕೂಡ ತೋರಿಸಿದೆ. ನೋಡಿ, ಈ ಒಂದು ನೀರು ಗದ್ದೆನಲ್ಲೂ ಕೂಡ ಅದ್ಭುತವಾಗಿ ಯಶಸ್ವಿಯಾಗಿ ಇಟ್ಟಿಗೆ ಫ್ಯಾಕ್ಟ್ರಿಯನ್ನು ನಡೆಸ್ತಾ ಇದ್ದೀವಿ ಅಂದರೆ ಇದಕ್ಕಿಂತ ಬೇರೆ ಯಾವ ಪುರಾವೆಗಳು ಬೇಕು? ಈ ದಿನ ಇಷ್ಟು ಅದ್ಭುತವಾಗಿ ಇಟ್ಟಿಗೆ ಫ್ಯಾಕ್ಟ್ರಿ ನಡೀತಾ ಇದೆ. ಎಲ್ಲರೂ ಕೂಡ ಒಂದು ಕಾಲದಲ್ಲಿ ಇದೆಲ್ಲ ಮಾಡಾಯ್ತಾ, ಸಕ್ಸಸ್ ಆಗಾಯ್ತಾ, ತುಂಬ ಲಾಸ್ ಮಾಡಿಕೊಂಡು ಹಂಡ್ರೆಡ್ ಪರ್ಸೆಂಟ್ ಜೀವನ ಲಾಸ್ ಮಾಡ್ಕೊಂಡು ಹೋಗ್ತಾರೆ, ಈ ರೀತಿ ಎಲ್ಲ ಮಾತಾಡ್ತಿದ್ದವರು ಇವತ್ತು ಇಟ್ಟಿಗೆ ಫ್ಯಾಕ್ಟ್ರಿ ಇಟ್ಟು ಅದೆಷ್ಟು ಅದ್ಭುತವಾಗಿ ಸಕ್ಸಸ್ಸನ್ನು ಪಡಿತಾ ಇದ್ದಾನೆ. ಸದಾಕಾಲ ಇಲ್ಲಿ ಕೆಲಸ ನಡೆಯುವಂಥದ್ದಾಗುತ್ತೆ. ಆದರೆ ಈ ದಿನ ಹಬ್ಬ ಇರೋದ್ರಿಂದ ಎಲ್ಲರೂ ಕೂಡ ರಜಾ ಹಾಕಿರುವಂಥದ್ದಾಗಿದೆ. ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ಹೇಳೋದು, ಯಥಾ ಸಂಕಲ್ಪ ತಥಾ ಸೃಷ್ಟಿ. ದಯಮಾಡಿ ಎಲ್ಲರೂ ಕೂಡ ಯಾವುದಕ್ಕೂ ಧೃತಿಗೆಡಬೇಡಿ. ನೀವು ನಿಷ್ಕಲ್ಮಶ ಭಾವದಿಂದ ನೀವು ಮಾಡಿದ ಪ್ರಯತ್ನವನ್ನು ಮಾಡಿದ್ರಿ ಅಂದರೆ hundred percent two hundred percent ನಿಮ್ಮ ಜೀವನದಲ್ಲಿ ಏನು ಬೇಕೋ ಆ ಎಲ್ಲ ಸಕ್ಸಸ್ಸನ್ನು ಖಂಡಿತ ಪಡಿತೀರ. ಇದರಲ್ಲಿ ಯಾವುದೇ ಅಪನಂಬಿಕೆಗಳು ಬೇಡ. ದಯಮಾಡಿ ಎಲ್ಲರೂ ಕೂಡ ಸಕ್ಸಸ್ ಹತ್ರ ಒಂದು ನಿಮ್ಮ ಹಸ್ತವನ್ನು ಚಾಚುವಂಥದ್ದು. ನೋಡಿ, ರೇಖಿ ಶಕ್ತಿ ಗೀತಾ ಚಂದ್ರಶೇಖರ್ ಜೀವನದಲ್ಲಿ ಎಷ್ಟೆಲ್ಲ ಬದಲಾವಣೆ ಮಾಡಿದೆ ಅಲ್ವಾ? ಮತ್ತು ನೀವೆಲ್ಲ ನಿಮ್ಮ ಜೀವನದಲ್ಲಿ ಗೆಲ್ಲಲ್ವಾ? ಗೆದ್ದೇ ಗೆಲ್ತೀರಾ. ಈ ಎಲ್ಲ ಪರಿವರ್ತನೆಯಿಂದ, ಈ ಎಲ್ಲ ಯಶಸ್ಸೇ ನಾನು ರೇಖಿ ಬಗ್ಗೆ ಇಷ್ಟು ಘಂಟಾಘೋಷವಾಗಿ ಹೇಳಲಿಕ್ಕೆ ಸಾಧ್ಯ. ನೋಡಿ, ಇಟ್ಟಿಗೆ ಎಲ್ಲ ಆರ್ಲಿಕ್ಕೆ ಕೂದು ಹಚ್ಚಾಕಿರುವಂಥದ್ದು. ಮತ್ತು ಅಲ್ಲೇ ನೋಡಿದ್ರೆ ಗೂಡು ಹಾಕಿರುವಂಥದ್ದು, ಗೂಡಲ್ಲಿ ಇನ್ನೂ ಕೂಡ ಇಟ್ಟಿಗೆ ಇದೆ, ಅದೆಲ್ಲ ಸರಬರಾಜು ಆಗಬೇಕು, ಕಳಿಸ್ಬೇಕು.
ನೋಡಿ, ಆಗಲೇ ನೆಕ್ಸ್ಟ್ ಗೂಡಿಗೆ ಇಟ್ಟಿಗೆ ರೆಡಿಯಾಗಿರುವಂಥದ್ದು, ಮತ್ತು ಅದರ ನೆಕ್ಸ್ಟ್ ಗೂಡಿಗೆ ಇಟ್ಟಿಗೆಯನ್ನು ಕೂದು ರೆಡಿ ಮಾಡ್ತಾ ಇರುವಂಥದ್ದು. ಹೀಗೆ ಸದಾಕಾಲ ನಮ್ಮ ಇಟ್ಟಿಗೆ ಫ್ಯಾಕ್ಟ್ರಿ ನಿರಂತರವಾಗಿ ನಿರರ್ಗಳವಾಗಿ ಈ ಗದ್ದೆ ಬಯಲಲ್ಲೂ ಕೂಡ ನಡೆಯುವಂಥದ್ದಾಗ್ತಾ ಇದೆ. ಹಾಗಿದ್ರೆ ಈ ಪ್ರಕೃತಿಯೊಟ್ಟಿಗೆ ನಮ್ಮ ಸಂಪರ್ಕ ಹೇಗಿರಬೇಕು, ನಮ್ಮ ಸೆವೆನ್ ಚಕ್ರಾಸ್ನ ಹೇಗೆ ಬೂಸ್ಟ್ ಮಾಡ್ಕೋಬೇಕು? ಇನ್ಮೇಲಾದರೂ ಸರಿ ಈ ಸಮಸ್ತ ರೇಖಿ ಶಕ್ತಿಯ ಒಳಗಡೆ ನೀವು ಅದ್ಭುತವಾದ ಸಾಧನೆಯನ್ನು ಮಾಡ್ತಾ ಹೋಗಿ ನಿಮ್ಮ ಜೀವನದ ಸಕ್ಸಸ್ನ ನೀವೇ ಪಡೆಯುವಂಥದ್ದಾಗತ್ತೆ. ಯಥಾ ಸಂಕಲ್ಪ ತಥಾ ಸೃಷ್ಟಿ. ಖಂಡಿತವಾಗ್ಲೂ ನೀವು ಅಂದ್ಕೊಂಡಿದ್ದೆಲ್ಲವನ್ನ ಪಡೆದೇ ಪಡಿತೀರ. ಈಗಷ್ಟೇ ನೀವೆಲ್ಲ ಕೂಡ ನನ್ನ ಇಟ್ಟಿಗೆ ಫ್ಯಾಕ್ಟ್ರಿಯನ್ನು ನೋಡಿದ್ದೀರ. ಅಲ್ಲಿಗೆ ಅರ್ಥ ಆಯಿತು ಮೇಡಮ್ ಇರೋದು ಹಳ್ಳಿನಲ್ಲಿ, ಅವ್ರು ಹೇಳಿದ ಯಾವುದು ಕೂಡ ಸುಳ್ಳಲ್ಲ. ಸೊ ಅವ್ರು ಯಾವಾಗಲೂ ಹೇಳ್ತಾರೆ ಗದ್ದೆ ಬಯಲಲ್ಲಿ, ಈ ನೀರು ಗದ್ದೆ ಒಳಗಡೆ ನಮ್ಮದು ಇಟ್ಟಿಗೆ ಫ್ಯಾಕ್ಟ್ರಿ ನಡೀತಾ ಇದೆ ಅಂತ ಏನು ಹೇಳ್ತಾ ಇದ್ರು ಅದೆಲ್ಲವೂ ಕೂಡ ಸತ್ಯ. ಇದಕ್ಕೆ ಬೇಕಾದ ಎಲ್ಲ ಪುರಾವೆಗಳು ಕೂಡ ನಿಮಗೆ ಸಿಗ್ತಾ ಇದೆ. ಅಲ್ಲಿಗೆ ನಾವು ಹೇಳಿದಂತಹ ಯಾವುದು ಕೂಡ ಸುಳ್ಳಲ್ಲ. ನನ್ನ ಜೀವನದಲ್ಲಿ ರೇಖಿ ಇಂತಹ ಅದ್ಭುತವಾದ ಸಕ್ಸಸ್ಸನ್ನು ಕೊಟ್ಟಿದೆ, ಅನುಭವವನ್ನು ಕೊಟ್ಟಿದೆ. ಒಬ್ಬರು ರೈತರು ಅವ್ರ ಜೀವನದಲ್ಲಿ ಇಷ್ಟು ಅದ್ಭುತವಾಗಿ ಸಕ್ಸಸ್ಸನ್ನು ಆಗ್ತಾರೆ ಅಂದರೆ ನೀವ್ಯಾಕೆ ನಿಮ್ಮ ಜೀವನದಲ್ಲಿ ಸಕ್ಸಸ್ ಆಗಲ್ಲ? ಆಲೋಚನೆ ಮಾಡಿ, ಖಂಡಿತವಾಗ್ಲೂ ಸಕ್ಸಸ್ ಆಗ್ತೀರಾ. ನಂಬಿ ಮಾಡಿದ ಯಾವ ಕೆಲಸವೂ ಕೂಡ ಯಾವತ್ತೂ ಕೂಡ ನಮಗೆ ಮೋಸ ಮಾಡಲ್ಲ. ನಿಮ್ಮ ಕರ್ತವ್ಯವನ್ನು ನೀವು ಮಾಡಬೇಕು, ನಂಬಿಕೆಯಿಂದ ಮಾಡಬೇಕು. ಯಥಾ ಸಂಕಲ್ಪ ತಥಾ ಸೃಷ್ಟಿ. ಖಂಡಿತವಾಗ್ಲೂ ಇದನ್ನು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ನಿಮ್ಮ ಸಂಕಲ್ಪ ಹೇಗಿದೆಯೋ ನಿಮ್ಮ ಸೃಷ್ಟಿ ಹಾಗಿರುತ್ತೆ. ಹಾಗಾಗಿ ದಯವಿಟ್ಟು ನಿಮ್ಮ ಮೇಲೆ ನಿಮಗೆ ಅಪನಂಬಿಕೆ ಬೇಡ. ರೇಖೆಯನ್ನು ನಂಬಿ ನಿರಂತರವಾಗಿ ಸಾಧನೆಯನ್ನು ಮಾಡ್ತಾ ಬನ್ನಿ. ನಿಮ್ಮ ಜೀವನಕ್ಕೆ ಏನು ಬೇಕೋ ಎಲ್ಲ ಸಕ್ಸಸ್ಸನ್ನು ಖಂಡಿತವಾಗ್ಲೂ ಕೊಡುತ್ತೆ. ರೇಖೆ ರಕ್ಷತಿ ರಕ್ಷಿತಃ ಅನ್ನುವಂತಹ ಮಾತು ಸಾರ್ವಕಾಲಿಕ ಸತ್ಯ. ಧರ್ಮವನ್ನು ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನು ಹೇಗೆ ರಕ್ಷಣೆ ಮಾಡುತ್ತೋ ಅದೇ ರೀತಿ ರೇಖಿ ವಿದ್ಯೆ ಅನ್ನೋದು ನೀವು ಜಸ್ಟ್ ಅದನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮ್ಮ ಯಶಸ್ಸಿಗೋಸ್ಕರ ನಿಮ್ಮ ಹಸ್ತವನ್ನು ನಿಮ್ಮ ಕ ಒಂದು ಚಕ್ರಗಳ ಮೇಲೆ ಇಡುವಂಥ ಕಾರ್ಯವನ್ನು ಮಾಡ್ತಾ ಬಂದರೆ ನಿಮಗೆ ಬೇಕಾದ ಎಲ್ಲವನ್ನು ಖಂಡಿತವಾಗ್ಲೂ ಅದು ಕೊಡುತ್ತೆ. ನಿಮ್ಮ ಚಕ್ರಗಳು ಯಾವಾಗ ಬೂಸ್ಟ್ ಆಗುತ್ತೆ, ನಿಮ್ಮ ಒಳಗಡೆ ಅದ್ಭುತವಾದ ಕಾನ್ಫಿಡೆನ್ಸ್ ಲೆವೆಲ್, ಯಾರೇ ನಿಮ್ಮನ್ನು ಏನೇ ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಹಾಳಾಗೋದಿಕ್ಕೆ ಹೇಗೆ ಮಾತಾಡಿದ್ರು ಅದೆಲ್ಲವನ್ನು ಬದಿಗಿಟ್ಟು ನಿಮ್ಮ ಮೇಲೆ ನಿಮಗೊಂದು ಅದ್ಭುತವಾದ ನಂಬಿಕೆ ಅನ್ನೋದು ಖಂಡಿತ ಬರುತ್ತೆ. ಒಂದು ನಮ್ಮನ್ನು ನಾವು ಬಿಲೀವ್ ಮಾಡಿದ್ರೆ ಸಾಕು, ನಮ್ಮ ಜೀವನದಲ್ಲಿ ಏನು ಬೇಕಿದ್ರೂ ನಾವು ಸಾಧನೆ ಮಾಡ್ತೀವಿ ಅನ್ನೋದಕ್ಕೆ ಇದೂ ಕೂಡ ಒಂದು ಉದಾಹರಣೆ. ಅರ್ಥ ಆಯ್ತಾ? ಹಾಗಾಗಿ ಹೇಳೋದು, ನನ್ನ ಜೀವನದಲ್ಲಿ ನಾನು ಹೇಳಿದ್ದು ರೇಖಿ ಕಲ್ತ್ರೆ ನೀವು ಆರಾಮಾಗಿ ಕೂತೀರಿ, ನಿಮ್ಮ ಜೀವನದಲ್ಲಿ ಸಕ್ಸಸ್ ಆಗ್ತೀರಾ ಅಲ್ಲ.
ನಿಮ್ಮ ಜೀವನದಲ್ಲಿ ಸಕ್ಸಸ್ ಆಗೋದಕ್ಕೆ ಏನು ಬೇಕು ಆ ಎಲ್ಲವನ್ನ ಈ ರೇಖಿ ಶಕ್ತಿ ಆ ಕಾನ್ಫಿಡೆನ್ಸ್ ಲೆವೆಲ್ನ ಬಿಲ್ಡ್ ಮಾಡುತ್ತೆ. ನೀವು ನಂಬಲಿಕ್ಕಿಲ್ಲ, ಒಂದು ಸಮಯದಲ್ಲಿ ನಾವು ಇಟ್ಟಿಗೆ ಫ್ಯಾಕ್ಟ್ರಿಯನ್ನು ಹೊಸದಾಗಿ ಮಾಡಿದಾಗ ಇಲ್ಲಿ ಲೇಬರ್ಸ್ಗಳ ಪ್ರಾಬ್ಲಮ್ ಸಿಗ್ತಾ ಇರಲಿಲ್ಲ. ಯಾಕೆಂದರೆ ಇದು ಗದ್ದೆ ಬಯಲು, ಇಲ್ಲೆಲ್ಲ ಗದ್ದೆ ಕೆಲಸ ಮಾಡುವಂಥದಕ್ಕೆ ಜನ ಸಿಗ್ತಾರೆ. ಇಟ್ಟಿಗೆ ಬಗ್ಗೆ ಇಟ್ಟಿಗೆ ಕುಯ್ಲಿಕ್ಕಾಗಲಿ ಯಾವುದಕ್ಕಾಗಲಿ ಅಷ್ಟು ಜನ ಸಿಗಲ್ಲ. ಅಂಥ ಸಂದರ್ಭದಲ್ಲಿ ನಮ್ಮ ಕಾನ್ಫಿಡೆನ್ಸ್ ಲೆವೆಲ್ ನನಗೆ ರೇಖಿ ಹೇಗೆ ಕೊಟ್ಟಿತ್ತು ಅಂದರೆ, ನಾನೇ ಇಟ್ಟಿಗೆಯನ್ನು ಕೂದಂತಹದ್ದಿದೆ, ಗೂಡು ಹಾಕಿರುವಂಥದ್ದಿದೆ, ಇಟ್ಟಿಗೆಯನ್ನು ಬೇಯಿಸೋದಕ್ಕೆ ಏನು ಬೇಕು ಅದೆಲ್ಲವನ್ನ ಮಾಡುವಂಥದ್ದಿದೆ, ಗೂಡು ಇಟ್ಟಿಗೆ ಫ್ಯಾಕ್ಟ್ರಿ ಕೆಲಸ ಮಾಡಿದ್ದೀನಿ. ಅಂದರೆ ಆ ಕಾನ್ಫಿಡೆನ್ಸ್ ಲೆವೆಲ್ ಗೆಲ್ಲಲೇಬೇಕು ಅನ್ನೋ ಛಲವನ್ನು ಕೊಟ್ಟಿದ್ದು ರೇಖಿ. ರೇಖಿ ಬಂದಮೇಲೆ ನೀವು ಆರಾಮಾಗಿ ಕೂತ್ಕೊಳ್ಳಿ, ನಿಮಗೆಲ್ಲ ಯಶಸ್ಸು ಬರುತ್ತೆ ಅಂತ ಹೇಳಿಲ್ಲ. ನೀವು ಯಶಸ್ಸಾಗಿ ಯಶಸ್ವಿ ವ್ಯಕ್ತಿಗಳಾಗಿ ಬೆಳೆಯೋದಕ್ಕೆ ಏನು ಬೇಕೋ ಆ ಎಲ್ಲ ಅದ್ಭುತವಾದ ಆತ್ಮಸ್ಥೈರ್ಯವನ್ನು, ಆ ಛಲವನ್ನು, ಆ ಸದೃಢತೆಯನ್ನು, ಆ ಧೈರ್ಯವನ್ನು ನಿಮ್ಮ ಒಳಗಡೆ ರೇಖಿ ಶಕ್ತಿ ತುಂಬುತ್ತೆ. ಒಬ್ಬ ಮನುಷ್ಯನಿಗೆ ಅವನ ಮೇಲೆ ಅವನಿಗೆ ಬಲವಾದ ನಂಬಿಕೆ ಇದ್ರೆ ಸಾಕು, ಏನನ್ನ ಬೇಕಾದರೂ ಗೆಲ್ತಾನೆ, ಎಲ್ಲವನ್ನ ಗೆಲ್ತಾನೆ, ಅದ್ಭುತವಾಗ ಚೈತನ್ಯವಾಗಿ ಅವನೇ ಮಾರ್ಪಾಟಾಗ್ತಾನೆ. ಮತ್ತೆ ಇನ್ನೊಂದು ಹೇಳುವಂಥದ್ದು, ನಾನು ಯಾಕೆ ಯಾರು ಕರೆ ಮಾಡಿದಾಗ ನಾನು ಸಿಗ್ಲಿಕ್ಕಾಗಲ್ಲ ಅಂದರೆ, ನಾನು ಇರುವಂಥದ್ದು ಈ ರೀತಿ, ನಂದು ಗ್ರಾಮೀಣ ಪ್ರದೇಶ, ಹಳ್ಳಿ, ಗ್ರಾಮನೂ ಅಲ್ಲ ಹಳ್ಳಿ, ತುಂಬ ಕುಗ್ರಾಮ ಆಗಿರೋದ್ರಿಂದ ಇಲ್ಲಿ ನೆಟ್ವರ್ಕ್ ಇಶ್ಯೂಸ್ ತುಂಬ ಇರುತ್ತೆ. ಹಾಗಾಗಿ ನಾನು ಸಿಗ್ಲಿಕ್ಕಾಗಲ್ಲ. ದಯಮಾಡಿ ನನಗೆ ಗೀತಾ ಚಂದ್ರಶೇಖರ್ ಅವ್ರ ಹತ್ರ ಮಾತಾಡಬೇಕು, ಅವ್ರು ಸಿಗಬೇಕು ಅಂತ ಅಂದ್ಕೊಳ್ಳೋಕೆ ಹೋಗೋ ಬದಲು ರೇಖಿ ಸಿಗಬೇಕು ಅಂದ್ಕೊಳ್ಳಿ. ರೇಖಿ ದೀಕ್ಷೆಯಲ್ಲಿ ಖಂಡಿತ ನಾನು ಸಿಗುವಂಥದ್ದಾಗತ್ತೆ. ನಿಮಗೆ ಗೀತಾ ಚಂದ್ರಶೇಖರ್ ಸಿಕ್ಕೋದ್ಕಿಂತ ರೇಖಿ ಸಿಕ್ಕಿದ್ರೆ ನಿಮ್ಮ ಲೈಫ್ ತುಂಬ ಅದ್ಭುತವಾಗಿರುತ್ತೆ. ಹಾಗಾಗಿ ರೇಖಿಯನ್ನು ನೋಡಿ, ಒಬ್ಬ ರೈತ ಮಹಿಳೆ ನಾನು ನನ್ನ ಜೀವನದಲ್ಲಿ ಯಶಸ್ಸನ್ನು ಪಡೆದು ಸಾಕ್ಷಿ ಸಮೇತ ತೋರಿಸ್ತಾ ಇದ್ದೀನಿ. ನೀವು ಅಷ್ಟೇ ರೇಖೆಯನ್ನು ನಂಬಿ ಸತತವಾಗಿ ಅಭ್ಯಾಸವನ್ನು ಮಾಡ್ತಾ ಬನ್ನಿ. ರೇಖಿ ಶಕ್ತಿಯೊಳಗಡೆ ನಿಮ್ಮನ್ನು ನೀವು ಕಳ್ಕೊಳ್ಳಿ. ನಿಮ್ಮ ಜೀವನಕ್ಕೆ ಏನು ಬೇಕು ಎಲ್ಲವನ್ನ ಆ ಜಗನ್ಮಾತೆ ಶಕ್ತಿ ರಕ್ಷಣಾ ಕಿರಣಗಳ ರೂಪದಲ್ಲಿ ನನ್ನನ್ನು ಹೇಗೆ ಕಾಪಾಡ್ತಾ ಇದೆ, ನಿಮ್ಮನ್ನು ಕೂಡ ಹಾಗೆ ಕಾಪಾಡೇ ಕಾಪಾಡುತ್ತೆ. ಹಾಗಾಗಿ ರೇಖೆಯತ್ತ ದಯವಿಟ್ಟು ನಿಮ್ಮ ಹಸ್ತವನ್ನು ತ ಚಾಚಿ ರೇಖಿ ಶಕ್ತಿಯ ಬಗ್ಗೆ ಹರೀರಿ. ಮತ್ತು ಸ್ವಲ್ಪ ಬಿಡುವಿನ ಸಮಯದಲ್ಲಿ ಮುಂದೆ ಯಾವಾಗಲಾದರೂ ಇಲ್ಲಿರುವಂತಹ ಹೊಳೆ ಎಲ್ಲವನ್ನ ತೋರಿಸುವಂಥದ್ದು, ಮತ್ತು ಈ ಪಂಚಭೂತಗಳಿಂದ ಹೇಗೆ ಆಕಾಶದಿಂದ ನಾವು ಎನರ್ಜಿಯನ್ನು ರಿಸೀವ್ ಮಾಡ್ಕೋಬೇಕು, ಭೂಮಿಯಿಂದ ಹೇಗೆ ಎನರ್ಜಿ ರಿಸೀವ್ ಮಾಡಬೇಕು, ಈ ಒಂದು ಪ್ರಕೃತಿ ಜೊತೆ ನಾವು ಹೇಗೆ ಮಾತನಾಡಬೇಕು, ನಮ್ಮ ಸಂಬಂಧವನ್ನು ಹೇಗೆ ಗಟ್ಟಿಪಡಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಒಂದು ನಾನು ಹೇಗೆ ಈ ಪ್ರಕೃತಿಯೊಟ್ಟಿಗೆ ನನ್ನನ್ನು ನಾನು ಕಳ್ಕೊಂಡೆ ಅನ್ನುವಂತಹ ವಿಚಾರವನ್ನು ನಿಮ್ಮ ಜೊತೆ ಹಂಚ್ಕೊಳ್ಳುವಂಥದ್ದಾಗುತ್ತೆ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಅಮ್ಮನವರ ಅನುಗ್ರಹ ಆಶೀರ್ವಾದ ಸದಾಕಾಲ ಎಲ್ಲರ ಮೇಲಿರಲಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಎಲ್ಲ ಅತಿ ಅದ್ಭುತವಾದ ಚೈತನ್ಯ ಶಕ್ತಿಗಳ ರೇಖಿ ರಕ್ಷತಿ ರಕ್ಷಿತಃ. ರೇಖೆಯನ್ನು ನೀವು ರಕ್ಷಣೆ ಮಾಡಿ, ನಿಮ್ಮನ್ನು ಆ ರೇಖಿ ಖಂಡಿತ ರಕ್ಷಣೆ ಮಾಡೇ ಮಾಡುತ್ತೆ. ಯಾವತ್ತೂ ಕೂಡ ಮನುಷ್ಯನ ಮನುಷ್ಯ ನಂಬಿ ಜೀವನದಲ್ಲಿ ಸೋತಿರ್ತಾನೆ, ಆದರೆ ಭಗವಂತ ಯಾವತ್ತೂ ಕೂಡ ಯಾರಿಗೂ ಮೋಸ ಮಾಡಲ್ಲ.
ಪರೀಕ್ಷೆ ಮಾಡ್ತಾನೆ. ಆದರೆ ಆ ಪರೀಕ್ಷೆಯಲ್ಲಿ ನೀವು ಅಚಲವಾಗಿ ಮತ್ತೆ ಅವನನ್ನೇ ಬಿಗದಪ್ಪಿದ್ರಿ ಅಂದರೆ ಖಂಡಿತ ಅವನು ನಿಮ್ಮನ್ನು ರಕ್ಷಣೆ ಮಾಡೇ ಮಾಡ್ತಾನೆ. ಹಾಗಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಅಮ್ಮನವರ ಅನುಗ್ರಹ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ. ನೀವು ಕೂಡ ಮುಂದೊಂದು ದಿನ ಇದೇ ರೀತಿ ನಿಮ್ಮ ಯಶಸ್ಸಿನ ಗುಟ್ಟನ್ನು ಬೇರೆಯವ್ರಿಗೆ ಹೇಳುವಂಥದ್ದಾಗಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ರೇಖಿ ರಕ್ಷತಿ ರಕ್ಷಿತಃ. ಪ್ರತಿಯೊಂದು ಮನೆಯಲ್ಲೂ ಕೂಡ ರೇಖಿ ವಿದ್ಯಾರ್ಥಿಗಳು ಜನ್ಮ ತಾಳಲಿ. ಒಳ್ಳೆಯದಾಗಲಿ. Thank you.